ಕಾರ್ಯಕ್ರಮಗಳ ಒಂದು ಎರಡು ಜೈಂಟ್ ಸೆಷನ್ನನ್ನು ನಾವು ಇವತ್ತು ಅರೇಂಜ್ಮೆಂಟ್ ಮಾಡಿದ್ದೇವೆ. ಜಂಟಿ ಅಧಿವೇಶನಗಳು ಅದು ಇಬ್ಬರಿಗೂ ಅನುಕೂಲವಾಗ್ತಕ್ಕಂಥ ವಿಷಯಗಳಾಗಿರೋದ್ರಿಂದ ಅವೆರಡನ್ನು ಕೂಡ ಈಗ ಬೆಳಗ್ಗೆ ಮಧ್ಯಾಹ್ನ ಬೆಳಗ್ಗೆ ಹತ್ತು ಗಂಟೆಗೆ ಶುರು ಆಗ್ತದೆ, ಮಧ್ಯಾಹ್ನ ಒಂದು ಒಂದು ಗಂಟೆ ಒಂದೂವರೆ ಒಂದೂವರೆವರೆಗೂ ಕೂಡ ಅದು ಎರಡು ಜಂಟಿ ಸೆಷನ್ ಇರ್ತವೆ. ಅದಾದಮೇಲೆ ಅಧ್ಯಕ್ಷರು, ನಿರ್ದೇಶಕರು ಮತ್ತು ಉಪಾಧ್ಯಕ್ಷರುಗಳು ಅವರಿಗೆ ಇಲ್ಲಿಂದ ರಿಲೀವ್ ಆಗ್ತಾರೆ, ಅವರು ಹೊರಡ್ತಾರೆ. ಇಲ್ಲಿ ಸಿ ಒಗಳು ಮತ್ತು ಸೀನಿಯರ್ ಅಧಿಕಾರಿಗಳು ಮಾತ್ರ ಇರ್ತೀರ. ಅಂದರೆ ಈಗ ಎಂಟು ಬ್ಯಾಂಕ್ಗಳಿಂದ ಇಪ್ಪತ್ತ್ಮೂರು ಜನ ತಾವಿದ್ದೀರಾ. ಅಂದರೆ ಪಟ್ಟಣ ಸಹಕಾರಿ ಬ್ಯಾಂಕುಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಹಿರಿಯ ಅಧಿಕಾರಿಗಳು ಎಂಟು ಪಟ್ಟಣ ಬ್ಯಾಂಕುಗಳಿಂದ ಇಪ್ಪತ್ತ್ಮೂರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಾ. ಹಾಗೆಯೇ ನಮ್ಮ ಸಂಯುಕ್ತ ಸಹಕಾರಿಯ ಒಂದು ಆರು ಜನ ಅಧಿಕಾರಿಗಳು ಕೂಡ ಇದ್ದಾರೆ. ಹೀಗಾಗಿ ಆ ಕಾರ್ಯಕ್ರಮ ನಾಳೆ ಮಧ್ಯಾಹ್ನದವರೆಗೂ ನಡೀತದೆ. ಈಗ ಇನಾಗ್ರಲ್ ಕಾ ಈ ಒಂದು ಕಾರ್ಯಕ್ರಮದ ಅಂದರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಹಿರಿಯ ಅಧಿಕಾರಿಗಳಿಗಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮದ ಒಂದು ಸಾಂಪ್ರದಾಯಿಕವಾಗಿ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನಾವೀಗ ನೆರವೇರಿಸ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ವತಿಯಿಂದ ಆಯೋಜಿಸಿರುವಂಥ ಈ ತರಬೇತಿ ಕಾರ್ಯಕ್ರಮದ ಎರಡನೇ ದಿವಸ ಇವತ್ತು. ಈ ಎರಡನೇ ದಿವಸದಲ್ಲಿ ಪ್ರಮುಖ ಮತ್ತು ವಿಶೇಷತೆ ಏನಂತಂದರೆ, ಸೌಹಾರ್ದ ಸಹಕಾರಿ ಬ್ಯಾಂಕುಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಅಂದರೆ ಆಡಳಿತ ಮಂಡಳಿ ಸದಸ್ಯರು ಇದ್ದಾರೆ ಮತ್ತು ಆಡಳಿತ ಮಂಡಳಿ ಏನು ನಿರ್ಣಯಗಳು ತೆಗೆದುಕೊಳ್ತಾರೆ ಅದನ್ನು ಎಕ್ಸಿಕ್ಯೂಷನ್ ಮಾಡುವಂತಹ ಸಿಬ್ಬಂದಿ ವರ್ಗದವರು ಅಂದರೆ chief executive officer, managing directors ಮತ್ತು ಸೀನಿಯರ್ ಆಫೀಸರ್ಸು ಸೇರಿದ್ದಾರೆ. ಈ ಮಧ್ಯಾಹ್ನದ ಅವಧಿವರೆಗೂ ಸಹ ಸಂಬಂಧಪಟ್ಟಂಗೆ ಈ ಮೂರು ಸೆಷನ್ಸ್ ಏನಿದ್ದಾವೆ, ಒಂದು ಏನು ಅಂಬ್ರೆಲಾ ಆರ್ಗನೈಸೇಷನ್ ಆಗಿದೆ, ಆ ಅಂಬ್ರೆಲಾ ಆರ್ಗನೈಸೇಷನ್ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಸೆಷನ್ನು ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ನಮ್ಮ ಅರ್ಬನ್ ಬ್ಯಾಂಕ್ಗಳಲ್ಲಿ ಯಾವ ರೀತಿಯಾಗಿ ಬಳಸಲಿಕ್ಕೆ ಅವಕಾಶಗಳಿದೆ ಮತ್ತು ಬಳಸಬಹುದು ಅಂತ ಅನ್ನೋದ್ರ ಬಗ್ಗೆ ಒಂದು ಸೆಷನನ್ನು ಮೋಹಿತ್ ಅವರು ಹೇಳ್ತಾರೆ. ಈ ಅಂಬ್ರೆಲಾ ಆರ್ಗನೈಸೇಷನ್ ಬಗ್ಗೆನೇ ಬಾಂಬೆದಿಂದ ಬಂದಿರುವಂಥ ಚೀಫ್ ಟೆಕ್ನಿಕಲ್ ಆಫೀಸರ್ಸು ಅದರ ಸಂಬಂಧಪಟ್ಟಂಗೆ ಮತ್ತು ಸೈಬರ್ ಇಶ್ಯೂಸ್ಗಳನ್ನು ನೋಡ್ಕೊಳ್ಳುವಂಥ ಆಫೀಸರ್ ಅವ್ರು ಬಂದಿದ್ದಾರೆ, ಅವ್ರು ತೋತಾರೆ. ಇದಾದ ನಂತರ ನಾವು ನಿನ್ನೆ ತಿಳಿಸಿದಾಗೆ ಸೈಬರ್ ಸೆಕ್ಯೂರಿಟೀಸ್ಗಳಲ್ಲಿ ಸಾಕಷ್ಟು ಆಗ್ತಾ ಇದ್ದಾವೆ. ಅದು ಆಗಕ್ಕಿಂತ ಮುಂಚೆನೇ ನಾವು ಬೇರೆ ಪ್ರಕರಣಗಳಿಂದ ಎಚ್ಚೆತ್ತುಕೊಳ್ಬೇಕು, ನಮ್ಮ ಬ್ಯಾಂಕಿನಲ್ಲಿ ಯಾವ ರೀತಿಯಾದಂಥ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಕುರಿತಾಗಿ ನಾವು South India Bankers Staff Training College ಇದೆ, ದರ್ಶನ್ ಅಂತಿದ್ದಾರೆ, ಅಲ್ಲಿನ ಫ್ಯಾಕಲ್ಟಿ ಆದಂಥ ದರ್ಶನ್ ಅವರಿಗೂ ಸಹ ವಿನಂತಿ ಮಾಡಿದೆವು. ಈ ಬ್ರೇಕ್ ನಂತರ ಅಂದರೆ ಟೀ ಬ್ರೇಕ್ ಏನಿರ್ತದೆ ಹನ್ನೊಂದುವರೆ ಹನ್ನೆರಡು ಗಂಟೆ, ಅದಾದ ನಂತರ ಅವ್ರ ಸೆಷನ್ ಇದೆ. ಅಪ್ ಟು ಈ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಸಹ ಈ ಸೆಷನ್ಸ್ಗಳು ಕಂಬೈಂಡ್ ಆಗಿ ನಡೀತಾ ಇರ್ತವೆ. ಅದಕ್ಕಾಗಿ ಇವತ್ತಿನ ದಿವಸ ಎಂಟು ಬ್ಯಾಂಕ್ಗಳಿಂದ ಅಲ್ವಾ, ಎಂಟು ಬ್ಯಾಂಕ್ಗಳಿಂದ ಇಪ್ಪತ್ತ್ಮೂರು ಜನ ಸ್ಟಾಫ್ ಅಂತ ಹೇಳ್ತಾರೆ. ಬಟ್ ಅಧ್ಯಕ್ಷರ ಪ್ರಕಾರ ಅಷ್ಟು ಜನ ನಿನ್ನೆ ನೋಡಿದ ಮುಖಗಳೇ ನಮ್ಮ ಅಧ್ಯಕ್ಷರದು, ಡೈರೆಕ್ಟರ್ಸ್ ಕಾಣಿಸ್ತಾ ಇದ್ದಾವೆ. ಸಿ ಒಗಳದು ಮತ್ತು ಸೀನಿಯರ್ ಆಫೀಸರ್ಸ್ ಮುಖ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಇಪ್ಪತ್ಮೂರು ಜನ ಇರಬೇಕಲ್ಲ ಇಲ್ಲಿ ಹೊಸೊಬ್ಬರು, ಹೌದಾನೆ? ಇದಿರೇ ಟ್ವೆಂಟಿ ತ್ರೀ ಹಾಗಾದ್ರೆ ಓನ್ಲಿ ಸ್ಟಾಫ್ಸ್. ಈ ಒಂದು ಯಾಕೆ ಅಂತಂತಂದ್ರೆ ಈ ಸೆಷನ್ಸ್ಗಳು ಇದಾವೆಲ್ಲ ಮೂರು ಸಹ ಸಂಬಂಧಪಟ್ಟ ಅಂಬ್ರೆಲಾ ಆರ್ಗನೈಸೇಷನ್ ಬೆನಿಫಿಟನ್ನು ಹೇಳಿ ಹೋಗಿ ಬರ್ಬೋದು ಹೌದಂತೇಳಿ ಡಿಸಿಷನ್ ತಗೊಳ್ಳೋರು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆದರೂ ಸಹ ಅದರಿಂದ ಬೆನಿಫಿಟ್ಗಳು ಮುಂದೆ ಟೆಕ್ನಿಕಲ್ ಸಂಬಂಧಪಟ್ಟ ಯಾವ ರೀತಿ ಅಂಶಗಳಿದಾವೆ ಅಂತೇಳಿ ತಿಳ್ಕೊಳ್ಳುವಂಥದ್ದು ಸಂಬಂಧಪಟ್ಟಂಗೆ ಅಲ್ಲಿರುವಂಥ ಮ್ಯಾನೇಜಿಂಗ್ ಡೈರೆಕ್ಟರ್, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ಅಗತ್ಯ ಇರೋದ್ರಿಂದ ಈ ಮಧ್ಯಾಹ್ನದವರೆಗೆ ಅವಧಿಗಳನ್ನೆಲ್ಲವೂ ಸಹ ಸಂಬಂಧಪಟ್ಟಂಗೆ ಜಾಯಿಂಟ್ ಸೆಷನ್ಸ್ಗಳನ್ನು ಮಾಡಿದ್ವಿ. ಮಧ್ಯಾಹ್ನ ನಂತರ ಮತ್ತೆ ಆರ್ ಬಿ ಐ ಸರ್ಕ್ಯುಲರ್ಸ್ಗಳು, ಗೈಡ್ಲೈನ್ಸ್ಗಳು ಏನಿದಾವೆ ಅದನ್ನು ಸಂಬಂಧಪಟ್ಟಾಗಿರ್ತಾರೆ. ಅದಕ್ಕೆ ಯಾರೂ ಸಹ ಸಂಬಂಧಪಟ್ಟಾಗ ಅಧ್ಯಕ್ಷರು, ಉಪಾಧ್ಯಕ್ಷಗಳು ಇರಲ್ಲ. ಈ ಎಂಟು ಬ್ಯಾಂಕ್ಗಳಿಂದ ಏನು ಇಪ್ಪತ್ತ್ಮೂರು ಜನ ಬಂದರೆ ಅವ್ರು ಮಾತ್ರ ನಾಳೆ ಮಧ್ಯಾಹ್ನದವರೆಗೂ ಇರಬೇಕಾಗುತ್ತೆ. ಇದು ಒಟ್ಟಾರೆಯಾಗಿ ತರಬೇತಿ ಕಾರ್ಯಕ್ರಮದ ಆ, ಆ, ಏನಂತಾರೆ ಪ- ಆ, ಸ್ವರೂಪ ಈ ರೀತಿ ಇದೆ. ಅದಕ್ಕಾಗಿ ತಾವು ಯಾರು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ಸ್ ಬಂದಿರಿ, ಇವತ್ತೊಂದು ಸಾಯಂಕಾಲದವರೆಗೂ ತಾವು ನಮ್ಮ ಜೊತೆಗೆ ಇರಬೇಕಾಗುತ್ತೆ. ನಾಳೆ ಮಧ್ಯಾಹ್ನದ ಲಂಚ್ವರೆಗೂ ಸಹ ಸಂಬಂಧಪಟ್ಟ ಸೆಷನ್ಸ್ಗಳಿದ್ದಾವೆ. ಒಂದು ಇಂಟ್ರಾಕ್ಷನ್ ಸೆಷನ್ ಅನ್ನು ಮಾಡ್ಲಿಕ್ಕೆ ಹೇಳಿದೆ. ಅದಕ್ಕೆ ಇಂಟ್ರಾಕ್ಷನ್ ಸೆಷನ್ ಅಲ್ಲಿ ಸಹ ಸಂಬಂಧಪಟ್ಟಂಗೆ ಯಾರು ಇದರಲ್ಲಿ ಸರ್ಕ್ಯುಲರ್ಸ್ಗಳ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿದ್ರೆ ಅವರು ಒಂದೆರಡು ಜನ ಮೇಲ್ಗಡೆ ಕೂತ್ಕೊಂಡು ಉಳ್ಕಿದವರು ಅವ್ರ ಸಂಬಂಧಪಟ್ಟ ಕ್ವಶನ್ಸ್ಗಳು ನೋಡಿ ಒಬ್ರಿಗೊಬ್ರು ಇಂಟ್ರಾಕ್ಟ್ ಮಾಡೋದ್ರ ಮೂಲಕ ಇರ್ತದೆ. ಅಲ್ಲಿ ಬಂದಿರುವಂಥ ರಿಸೋರ್ಸ್ ಪರ್ಸನ್ ಸಹ ಸಂಬಂಧಪಟ್ಟಂಗೆ ಇರ್ತಾರೆ. ಇವತ್ತು ಇವರು ಬಸವರಾಜ್ ಅವರು ಸಹ ಸಂಬಂಧಪಟ್ಟ ಏನಾರ ಡೌಟ್ಸ್ಗಳಿದ್ರೆ ಗೈಡ್ಲೈನ್ಸ್ ಬಗ್ಗೆದಾಗ ಅವ್ರ ಜೊತೆ ಚರ್ಚೆ ಮಾಡೋಂಥದ್ದಿದೆ. ಕೆನರಾ ಬ್ಯಾಂಕ್ ರಿಟೈರ್ಡ್ ಡಿ ಜಿ ಎಮ್. ಅದಕ್ಕೆ ಈ ಒಟ್ಟು ತರಬೇತಿ ಕಾರ್ಯಕ್ರಮದ ಸಂಬಂಧಪಟ್ಟಾಗ ಆಗಬೇಕು. ಮಧ್ಯಾಹ್ನ ನಂತರ ನಾನು ಮಾನ್ವಿ ಬ್ಯಾಂಕು ಮತ್ತು ಮರ್ಚೆಂಟ್ ಬ್ಯಾಂಕ್ದವರು ಕಂಟಿನ್ಯೂಸ್ ಆಗಿ ಕೆಲವೊಂದು ಮೇಲ್ಸ್ಗಳು ಕಳಿಸ್ತಾ ಇರ್ತಾರೆ. ಮತ್ತು ಸದಲ್ಗ ಬ್ಯಾಂಕ್ದವರು ಕೆಲವೊಂದು ವಿಷಯಗಳು ಹಾಕಿದ್ರಿ, ಇಂಥ ರಿಸೋರ್ಸ್ ಪರ್ಸನ್ ಕರೆಸಿ ಈ ವಿಷಯಗಳ ಬಗ್ಗೆ ಅದೇ ಮಾಡಬೇಕು ಅಂತಂತೇಳಿ. ಅದಕ್ಕೆ ನಾವು ಇಲ್ಲಿರುವಂಥ ಮತ್ತೆ ಎಂಟು ಬ್ಯಾಂಕು ಪ್ಲಸ್ ಅಧ್ಯಕ್ಷರು, ಉಪಾಧ್ಯಕ್ಷರು ಬೇರೆಯವರು ಇದ್ದೀರಿ, ಒಟ್ಟಾರೆ ಹತ್ತು ಬ್ಯಾಂಕು. ಹತ್ತು ಬ್ಯಾಂಕಿಂದ ಸಂಬಂಧಪಟ್ಟಂಗೆ ಇವತ್ತಿನ ದಿವಸ ಏನು ಬಂದಿರಿ, ಇಡೀ ವರ್ಷದ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಂಯುಕ್ತ ಸಹಕಾರಿ ಸನ್ಮಾನ್ಯ ಅಧ್ಯಕ್ಷರು ಹೇಳಿದ್ದಾರೆ. ಕ್ವಾರ್ಟರ್ಲಿ ಒನ್ಸ್ ಆದರೂ ಸಹ ಇಂತಲ್ಲೇ ಬರ್ಬೇಕಂತಂತಿಲ್ಲ ಅಂತ ಹೇಳಿದ್ರು ನಿನ್ನೆ ಮಾತಾಡ್ತಾ. ನೀವು ಬೆಂಗಳೂರಲ್ಲೇ ಕರೀರಿ ಸಂಬಂಧಪಟ್ಟಂಗೆ, ಅಥವಾ ನೀವು ಬೆಳಗಾಮು, ಹುಬ್ಳಿ ಆ ಭಾಗದಲ್ಲಿ ಕರೆದ್ರು ಸಹ we are ready to come. Quarterly once ಎಲ್ರಿಗೂ ಸಹ ಸಂಬಂಧಪಟ್ಟಂಗೆ ಮಾಡ್ಬೇಕು. ಯಾವುದಾದ್ರೂ ಕೆಟಗರಿ ಬರಲಿ, ಅಧ್ಯಕ್ಷರು ಬರಲಿ, ಪ್ರೊಫೆಷನಲ್ ಡೈರೆಕ್ಟರ್ಸ್ ಬರಲಿ, ಅಥವಾ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ದವ್ರು ಬರಲಿ, ಈ ಥರದ ಸಂಬಂಧಪಟ್ಟಾಗೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ಸ್ ಬರಲಿ, technical officer C T O ಅಂತ ಮಾಡಿದ್ರಿ ನಿಮ್ಮಲ್ಲಿ ಅವರಾದ್ರೂ ಬರಲಿ, ಕ್ವಾರ್ಟರ್ಲಿ ಒಂದು ಸಂಬಂಧಪಟ್ಟಾಗ ಸೇರಂಥದ್ದಾಗಬೇಕು. ಒಂದು ಆಫ್ಲೈನ್ ಆನ್ಲೈನ್ ಆದರೂ ಒಟ್ಟು ನಾಲ್ಕು ಬಾರಿ ಸೇರಬೇಕು. ಅದ್ರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಟ್ಟಾರೆಯಾಗಿ ಒಟ್ಟು ಎಷ್ಟು ಕಾರ್ಯಕ್ರಮಗಳು ಬೇಕು, ಯಾರಿಂದ ಬೇಕು ಅಂತ ಅನ್ನೋದ್ರ ಬಗ್ಗೆ ಸ್ವಲ್ಪ ತಾವೆಲ್ಲರೂ ಸಹ ಆ, ಸಲಹೆಗಳನ್ನು ಕೊಡಬೇಕಂತ ಹೇಳಿದೆವು. ಮೋಹಿತವರಿಗೂ ಸಹ ರಿಕ್ವೆಸ್ಟ್ ಮಾಡಿದೆವು. ಈ ಒಂದು ಪೂರ್ತಿ ಒಂದು ವರ್ಷದ ಕ್ಯಾಲೆಂಡರ್ ಮಾಡಿದ್ರೆ ಅವಾಗೆ ನೀವು ಯಾವ್ಯಾವ ಕಾರ್ಯಕ್ರಮಗಳು ಯಾರ್ಯಾರು ಡೆಪ್ಯೂಟ್ ಮಾಡ್ಬೋದು ಅಂತೇಳಿ ಮೊದಲೇ ಪ್ಲಾನ್ ಮಾಡ್ಲಿಕ್ಕೆ ಬರುತ್ತೆ. ಅದಕ್ಕಾಗಿ ಮತ್ತೆ ಸಂಬಂಧಪಟ್ಟಂಗೆ ನೀವು ಇವರನ್ನ ಹೋಗಿ ಇವರನ್ನ ಹೋಗಿ ಅಂತೇಳಿ ಮಾಡ್ಬಾರ್ದು. ಮತ್ತು ಯಾರು ಅದಕ್ಕೆ ಅವಶ್ಯಕತೆ ಇಲ್ಲ ಅವ್ರು ಬಂದರೂ ಸಹ ಒಂದ್ಸತಿ ಯೂಸ್ ಆಗೋದಿಲ್ಲ. ಅದಕ್ಕಾಗಿ ಇದು ಮುಂದೆ ಇನ್ನೂ ಸ್ವಲ್ಪ ಉತ್ಕೃಷ್ಟ ಆಗಬೇಕು. ಯಾವ ಸರ್ಕ್ಯುಲರ್ಗಳ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಅದನ್ನು ಮತ್ತೆ ಮೂರು ತಿಂಗಳು ಆರು ತಿಂಗಳು ಆದಮೇಲೆ ನಾವು ಯಾವುದೋ ಒಂದು ಮಿಸ್ಟೇಕ್ ಆದಮೇಲೆ ಅದನ್ನು ಸರಿಪಡಿಸ್ಕೋದಕ್ಕಿಂತಲೂ ಒಂದು ಸರ್ಕ್ಯುಲರ್ ಬಂದಮೇಲೆ ಅದ್ರ ಬಗ್ಗೆನೇ ಸ್ವಲ್ಪ ವಿಮರ್ಶೆಯನ್ನು ಮಾಡೋದ್ರ ಮೂಲಕವಾಗಿ ಸರಿಯಾದ ರೀತಿಯಲ್ಲಿ ಆ ಸರ್ಕ್ಯುಲರನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಕ್ರಮ ವಹಿಸಬೇಕು ಅಂತ ಅನ್ನೋದನ್ನು ಸಂಯುಕ್ತ ಸಹಕಾರಿ ಆಶಯವಾಗಿದೆ. ಅದಕ್ಕಾಗಿ ನಿನ್ನೆ ಮಾತಾಡ್ತಾ ಕೆಂಪಗುಡ್ಡ ಬ್ಯಾಂಕ್ ತಾವು ಸಹ ಸಂಬಂಧಪಟ್ಟಾಗ ಹೇಳಿದಿರಿ, ಬಿ ಡಿ ಡಿ ಇದ್ರ ಸಂಬಂಧಪಟ್ಟಂಗೆ ಯಾವ ಥರ ಇರಬೇಕು ಅಂತ ಅನ್ನೋದ್ರ ಬಗ್ಗೆ. ಇವೆಲ್ಲವೂ ಹಿನ್ನೆಲೆಯಲ್ಲಿ ಸಂಯುಕ್ತ ಸಹಕಾರಿ ನಿರಂತರವಾಗಿ ಹದಿನೇಳು ಬ್ಯಾಂಕ್ಗಳ ಸಂಬಂಧಪಟ್ಟ ಸರ್ವತೋಮುಖ ಏಳಿಗೆಗಾಗಿ ಸಂಯುಕ್ತ ಸಹಕಾರಿ ಆಶಯ ಪಡ್ತಾ ಇದೆ. ಅದಕ್ಕೆ ಪೂರಕವಾಗಂತೆ ಈ ಸೆಷನನ್ನು ಇವತ್ತಿನ ದಿವಸ ಏನು ಅಂಬ್ರೆಲಾ ಆರ್ಗನೈಸೇಷನ್ ಬಗ್ಗೆ ಆಗಿರ್ಬೋದು, ಸೈಬರ್ ಸೆಕ್ಯೂರಿಟಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಈ ಸೆಷನ್ಸ್ಗಳನ್ನು ವಿಡಿಯೋ ರೆಕಾರ್ಡ್ ಮಾಡಿಸಿ ಸಹಕಾರಿ ಟಿ ವಿ ಅಂತ ಏನಿದೆ ಅದನ್ನು ಸಹ ಸಹಕಾರಿ ಕ್ಷೇತ್ರದಲ್ಲೇ ನೋಂದಣಿಯಾದಂಥ ಟಿ ವಿ ಚಾನಲ್, ಅದು ಯೂಟ್ಯೂಬ್ ಚಾನಲ್ಲು, ಅದಕ್ಕೆ ಸಂಬಂಧಪಟ್ಟ ರೆಕಾರ್ಡ್ ಮಾಡಿಸಿ ಇದು ಈ ವಿಡಿಯೋಗಳನ್ನು ನಮ್ಮ ಸೌಹಾರ್ದ ಚಾನಲ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಅಪ್ಲೋಡ್ ಮಾಡ್ತೀವಿ. ಬೇರೆ ಸಂದರ್ಭದಲ್ಲೂ ಸಹ ನಿಮ್ಮ ಸ್ಟಾಫ್ ಬೇರೆಯವರು ಸಹ ನೋಡಲಿಕ್ಕೆ ಅನುಕೂಲ ಆಗಲಿ, ಅವರಿಗೂ ಸಹ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಸೆಷನನ್ನು ಪೂರ್ತಿ ರೆಕಾರ್ಡ್ ಮಾಡಿಸ್ತಾ ಇದೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮಗೆಲ್ಲರಿಗೂ ಮತ್ತು ವೇದಿಕೆ ಮೇಗಿರುವಂಥ ಎಲ್ರಿಗೂ ಸಹ ಸಂಬಂಧಪಟ್ಟಂಗೆ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರ.
ಪಟ್ಟಣ ಸೌಹಾರ್ದ ಸಹಕಾರಿ ಬ್ಯಾಂಕುಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಅಲ್ಲಿ ಇರ್ತಕ್ಕಂಥ ಸಿ ಇ ಒ ಮತ್ತು ಅಧಿಕಾರಿಗಿಂತ ಹೆಚ್ಚಿನ ಗ್ರೇಡಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಯವರಿಗೆ ಒಂದು ತರಬೇತಿ ಕಾರ್ಯಕ್ರಮವನ್ನು ನಿನ್ನೆಯಿಂದ ನಾವಿಲ್ಲಿ ಇಟ್ಕೊಂಡಿದ್ದೀವಿ. ನಿನ್ನೆ ಪ್ರಮುಖವಾಗಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕ ಮಂಡಳಿಯವರಿಗೆ ಕಾರ್ಯಕ್ರಮ ಇತ್ತು. ಇವತ್ತು ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಸದಸ್ಯರು ಮತ್ತು ಆಡಳಿತ ಮಂಡಳದ ಮಧ್ಯದಲ್ಲಿ ಏನು ಒಂದು ಸೇತುವೆ ಕೆಲಸ ಮಾಡ್ತಕ್ಕಂಥ ಏನು ಸಿ ಇ ಒಸ್ ಏನಿದ್ದಾರೆ ಅಥವಾ ಅಧಿಕಾರಿಗಳೇನಿದ್ದಾರೆ, ಅವರು ಇವ ಈಗಿನ ಹೊಸ ಹೊಸ ಚಾಲೆಂಜ್ಗಳನ್ನು ಹೇಗೆ ಫೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನುರಿತ ವ್ಯಕ್ತಿಗಳಿಂದ ತರಬೇತಿ ಅಂತಕ್ಕಂಥದ್ದು ಮಾಡಿದೆ. ಅಂಥ ಒಂದು ಕಾರ್ಯಕ್ರಮದಲ್ಲಿ ನಿನ್ನೆ ಆಗಲೇ ಇನಾಗ್ರೇಷನ್ ಆಗಿದೆ. ನನ್ನ ಪ್ರಕಾರ ಇವತ್ತೇನು ಇನಾಗ್ರೇಷನ್ ಏನು ಬೇಕಾಗಿಲ್ಲ, ಡೈರೆಕ್ಟ್ ಟೆಕ್ನಿಕಲ್ ಸೆಷನ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದೆ. ಆದರೂ ಕೂಡ ಫಾರ್ಮಲ್ ಸಿ ಒಸ್ ಎಲ್ಲ ಇವತ್ತು ಬರ್ತಾ ಇದ್ದಾರೆ ಅನ್ನೋ ಉದ್ದೇಶದಿಂದ ಇದನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂದಿರ್ತಕ್ಕಂಥ ಎಲ್ಲ ಸಹಕಾರಿ ಧುರೀಣರೇ, ನಾವು ಇವತ್ತು ಸಹಕಾರ ಬ್ಯಾಂಕುಗಳು ಕೂಡ ಸಾಕಷ್ಟು ಸವಾಲುಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ವಿಶೇಷವಾಗಿ ನಮಗೆ ಟೆಕ್ನಿಕಲ್ ಅಪ್ಡೇಷನ್ ಒಂದು ದೊಡ್ಡ ಸವಾಲು. ಅದು ಅಪ್ಡೇಷನ್ ಆಗಲಿಕ್ಕೆ ಮಾಡಿಕೊಳ್ಳಿಕ್ಕೂ ಕೂಡ ಅನೇಕ ಸವಾಲುಗಳಿದ್ದಾವೆ. ನಮಗೆ ನುರಿತ ಟೆಕ್ನಿಕಲ್ ಸ್ಟಾಫ್ ಸಿಗಲ್ಲ, ಅವ್ರಿಗೆ ಟ್ರೈನಿಂಗ್ ಸಿಗಲ್ಲ, ಆಮೇಲೆ ಅದನ್ನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕೆ ನಮ್ಮ ಇತಿಮಿತಿಯಲ್ಲಿ ಒಳಗಾಗೋದಿಲ್ಲ. ಇಂಥ ಅನೇಕ ಸವಾಲುಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಅದರಲ್ಲಿಯೂ ಕೂಡ ಇವತ್ತು ನಾವು ನಿನ್ನೆಯಿಂದ ನಾವೆಲ್ಲರನ್ನೂ ಕೇಳ್ತಾ ಇದ್ವಿ ಅಂದರೆ, ಟೆಕ್ನಿಕಲಿ ನಾವು ಸರಿ ಇಲ್ಲ, ಒಂದು ನ್ಯಾಷನಲೈಸ್ ಬ್ಯಾಂಕು ಮತ್ತಿರ್ತಕ್ಕಂಥ ಬ್ಯಾಂಕುಗಳಿಗೆ ಸಮಾನಾಗಿ ನಾವು ಟೆಕ್ನಿಕಲಿ ಡೆವಲಪ್ ಆಗದೇ ಇದ್ದರೆ ನಾವು ಔಟ್ಡೇಟೆಡ್ ಆಗಿಬಿಡ್ತೀವಿ, ಮುಖ್ಯವಾಹಿನಿಗೆ ಬರೋದೇ ಇಲ್ಲ ಅಂತಕ್ಕಂಥದ್ದು ಬಹುತೇಕ ಎಲ್ಲರ ಅಭಿಪ್ರಾಯ ಆಗಿದೆ. ಆ ಕಾರಣದಿಂದ ನಾವು ಅಪ್ಡೇಟ್ ಆಗಬೇಕಾಗಿದೆ. ಇವತ್ತು ಎಲ್ಲ ಕಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ ಮಾತು, ಯಾವುದೇ ಕ್ಷೇತ್ರಕ್ಕೆ ಹೋಗಲಿ ಎ ಐ. ನಾವು ಇನ್ನೂ ಭಾಳಷ್ಟು ಜನ ಅದನ್ನು ಎ ಐ ಇಂಪ್ಲಿಮೆಂಟ್ ಮಾಡಿಕೊಂಡಿಲ್ಲ, ಅದರ ಪರಿಣಾಮಗಳೇನು ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ಸಾಧಕ ಬಾಧಕಗಳೇನು, ಅದರಿಂದ ತುಂಬ ಪಾಸಿಟಿವ್ಸ್ ಇದೆಯೋ ನೆಗೆಟಿವ್ಸ್ ಇದೆಯೋ ಅದನ್ನು ಸ್ವಲ್ಪ ಅಧ್ಯಯನ ಮಾಡಬೇಕಾಗತ್ತೆ ನಾವು. ಈ ನಿಟ್ಟಿನಲ್ಲಿ ನಮ್ಮ ಮನೋಹರ್ ಮಸ್ಕಿಯವರು ಒಬ್ಬ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅಧ್ಯಕ್ಷರು, ಸಾರಿ ಮೋಹಿತ್ ಮಸ್ಕಿಯವರು, ಮನೋಹರ ಮಸ್ಕಿಯವರ ಸುಪುತ್ರರು. ವಿಶೇಷವಾಗಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳಿದಾವೆ ಅವನ್ನೆಲ್ಲವನ್ನು ಅಧ್ಯಯನ ಮಾಡಬೇಕು. ಟೆಕ್ನಿಕಲ್ ಸೈಡ್ ಅಂತೂ ವಿಶೇಷವಾಗಿ ತುಂಬ ಪರಿಪೂರ್ಣರಾಗಿದ್ದಾರೆ, ಭಾಳಷ್ಟು ವಿಚಾರಗಳನ್ನು ಆ ವಿಷಯದಲ್ಲಿ ತಿಳ್ಕೊಂಡಿದ್ದಾರೆ ಅನ್ನೋದು ಕಾರಣದಿಂದ ಅವರನ್ನು ಅವ್ರದ್ದು ಒಂದು ಸೆಷನ್ ಇರಬೇಕು ಅಂತ ಸುಮಾರು ಒಂದೂವರೆ ಗಂಟೆ ಒಂದು ಅವಧಿ ಅವ್ರಿಗೆ ಕೊಟ್ಟಿತ್ತು. ಆದರೆ ಅಂಬ್ರಲಾ ಆರ್ಗನೈಸೇಷನ್ ಬಾಂಬೆಯಿಂದ ಬಂದಿದ್ದಾರಲ್ಲ, ಅವ್ರದ್ದು ಕೂಡ ಒಂದು ಸುಮಾರು ಸಮಯ ಬೇಕಾಗಿತ್ತು. ಇವತ್ತೇನಾಗಿದೆ, ಸ್ವಲ್ಪ ಅದರಲ್ಲಿ ಟಮ ನಮಗೆ ಅಧ್ಯಕ್ಷರು ಎಲ್ಲ ಮಧ್ಯಾಹ್ನ ಹೋಗ್ಬಿಡ್ತೀವಿ, ನಿರ್ದೇಶಕರು ಎಲ್ಲರೂ ಕೂಡ ಮಧ್ಯಾಹ್ನಕ್ಕೆ ಹೋಗ್ಬಿಡ್ತೀವಿ, ಅವ್ರು ಸಾಯಂಕಾಲ ಜೋಡಿಸಿದ್ರು. ಬಟ್ ಅವ್ರ ಮಾತನ್ನ ಕೇಳ್ತಕ್ಕಂಥ ವಿಶೇಷವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ತಿಳ್ಕೊಳ್ಳೋಕೆ ನಮಗೆ ಸಮಸ್ಯೆ ಆಗುತ್ತೆ, ನಮಗೂ ಬೇಕಂತ ಹೇಳಿದಕ್ಕೆ ಇವತ್ತು ಒಂದೂವರೆ ತಾಸಿನ ಅವಧಿಯನ್ನು ಸ್ಪ್ಲಿಟ್ ಮಾಡಿ ಮುಕ್ಕಾಲು ಗಂಟೆ ಮುಕ್ಕಾಲು ಮಾಡಿ ಮಾಡಿದ್ದಾರೆ. ಆ ಮುಕ್ಕಾಲು ಗಂಟೆ ಅಂಬ್ರಲಾ ಆರ್ಗನೈಸೇಷನ್ ಬಗ್ಗೆ, ಇನ್ನು ಮುಕ್ಕಾಲು ಗಂಟೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಮೊನ್ನೆ ಬಂದಿರತಕ್ಕಂಥ ಮೈಕ್ರೋ ಫೈನಾನ್ಸ್ ಬಗ್ಗೆ ಏನು ಆರ್ಡಿನೆನ್ಸ್ ಏನು ಬಂದಿದೆ, ಒಂದು ಕಡೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಟ್ಟ ಕಡೆಯ ವ್ಯಕ್ತಿಗೂ ನಾವು ತಲುಪಬೇಕು, ಅದಕ್ಕೆ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಬೇಕು, ಅವ್ರಿಗೆಲ್ಲರಿಗೂ ರೀಚ್ ಆಗ್ಲಿಕ್ಕೆ ಏನೇನು ಬೇಕೋ ಅದೆಲ್ಲ ನಾವು ಸಹಕಾರ ಮಾಡ್ತೀವಿ ಅಂತಕ್ಕಂಥ ಒಂದು ಪ್ರೇರಣೆಯನ್ನು ಕೊಡ್ತಾ ಇದೆ. ಇನ್ನೊಂದು ಕಡೆ ನಮ್ಮ ಸರ್ಕಾರಗಳು ಯಾರ್ದೋ ನಾಲ್ಕು ಜನಕ್ಕೆ ತೊಂದರೆ ಆಗಿದೆ, ಯಾರೋ ಹೆಚ್ಚಿಗೆ ಬಡ್ಡಿ ತಗೊಂಡಿದ್ರು ಅವ್ರಿಗೆ ಕಿರುಕುಳ ಕೊಟ್ಟರು ಅಂತಕ್ಕಂಥದ್ದನ್ನೇ ಒಂದು ನೆಪ ಮಾಡಿಕೊಂಡು ಇಡೀ ಆರ್ಥಿಕ ವಲಯಕ್ಕೆ ಅನ್ವಯ ಆಗುವಂಥ ಒಂದು ಆರ್ಡಿನೆನ್ಸ್ ಜಾರಿಗೆ ತಂದಿದ್ದಾರೆ.
ಆ ಆರ್ಡಿನೆನ್ಸು ನನಗೆ ನಿನ್ನೆ ಚರ್ಚೆ ಮಾಡಿದ ಬಗ್ಗೆ ಇನ್ನು ಬ್ಯಾಂಕುಗಳು ಪರವಾಗಿಲ್ಲ, ನಾವು ಸೇಫ್ ಆಗಿದ್ದೀವಿ. ಬಟ್ ಅದರ ಆರ್ಡಿನೆನ್ಸಿನ ಪರಿಣಾಮ ಇಂಡೈರೆಕ್ಟಾಗಿ ನಮಗೂ ಅಪ್ಲೈ ಆಗುತ್ತೆ, ವಸ್ ವಿಶೇಷವಾಗಿ ವಸೂಲಿ ಸಂದರ್ಭದಲ್ಲಿ. ಆ ಕಾರಣಕ್ಕೆ ವಸೂಲಿ ಚಾಂದದಲ್ಲಿ ಕೂಡ ನಾವು ಕ್ಷ ಆ ಸಂದರ್ಭದಲ್ಲಿ ಹೊಸ ಲೆಂಡಿಂಗ್ ಪಾಲಿಸಿನೂ ನಾವು ಮಾಡ್ಕೋಬೇಕಾಗುತ್ತೆ. ಈಗ ವಸೂಲಿನಲ್ಲಿ ಕೂಡ ಅನೇಕ ಸ್ಟ್ರಾಟಜಿಗಳನ್ನು ನಾವು ತಯಾರು ಮಾಡ್ಕೋಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಲಿಕ್ಕೆ ಎಲ್ಲ ಹಿರಿಯರು ಬಂದಿದ್ದಾರೆ. ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ನಾವು ಜನರಲ್ ಟಾಪಿಕ್ ಸಾಮಾನ್ಯ ಮಾತಾಡ್ತೀವಿ. ಆ, ಆ ಕಾರಣಕ್ಕೆ ಜನರಲ್ ಟಾಪಿಕ್ ಇವತ್ತು ಅಷ್ಟು ಆ, ಇವತ್ತಿನ ದಿನದಲ್ಲಿ ಅವಶ್ಯಕತೆ ಇಲ್ಲ. ನಾವೇನಿದ್ರು ನೇರವಾಗಿ ಟೆಕ್ನಿಕಲ್ ಸೆಷನ್ಗೆ ಹೋಗಿ ಅವರ ಮಾತುಗಳನ್ನು ಕೇಳೋಣ ಅನ್ನೋ ದೃಷ್ಟಿಯಿಂದ ನನಗೆ ಇವತ್ತು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟೋದಕ್ಕೆ ಒನ್ಸ್ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರ. ಧನ್ಯವಾದಗಳು.
ಅಧ್ಯಕ್ಷರಿಗೆ ಅಧ್ಯಕ್ಷರ ಭಾಷಣ ಮಾಡಿದಂಥ ಸನ್ಮಾನ್ಯ ಶ್ರೀ ನಂಜನಗೌಡ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತಾ, ಈಗ ಸಾಂಕೇತಿಕವಾಗಿ ವೇದಿಕೆ ಕಾರ್ಯಕ್ರಮಕ್ಕೆ ವಂದನಾರ್ಪಣೆ ಹೇಳ್ತಾ, ಆ, ಧನ್ಯವಾದಗಳು ಸರ್, ಎಲ್ಲರಿಗೂ ಧನ್ಯವಾದಗಳು ಸರ್.